ಬದುಕು ಜಟಕಾ ಬಂಡಿ, ವಿಧಿಯದರ ಸಾಹೇಬ, ಕುದುರೆ ನೀನ್, ಅವನು ಪೇಳ್ದಂತೆ ಪಯಣಿಗರು, ಮದುವೆಗೋ ಮಸಣಕೋ ಹೋಗೆಂದ ಕಡೆಗೋಡು, ಪದ ಕುಸಿಯೆ ನಲವಿಹುದು ಮಂಕುತಿಮ್ಮ.
ಎಲ್ಲ ಜೀವನ ತಿರುಳ್ ಆರ್ಗಂ. ಯಾರಿಗೂ ಕೂಡ ದ್ರಾಕ್ಷಿ ರಸ ಅಲ್ಲ ಜೀವನ ಅನ್ನೋದು. ಇದು ಕಬ್ಬಿನ ಕೋಲಿದ್ದ ಹಾಗೆ. ನಾವೆಲ್ಲ ವಯಸ್ಸಾದವರು ಇದ್ದೀರಿ, ನಿಮಗೆಲ್ಲ ಜ್ಞಾಪಕ ಇದೆ. ನಾವೆಲ್ಲ ಎಷ್ಟೆಷ್ಟು ಕಬ್ಬಿನ ಗದ್ದೆಗೆ ಯಾರನ್ನೂ ಕೇಳ್ತಿರ್ಲಿಲ್ಲ, ತುಂಬಾ ಕುಡಿತಾ ಇದ್ವಿ. ಆರೋಗ್ಯ ಚೆನ್ನಾಗಿತ್ತು. ಈ ಉದ್ದ ಕೋಲನ್ನ ಬಡಾರಿ ಕೆಳಗೆ ಬಿಡುದು, ಹಿಂಗೆ ಇಟ್ಕೊಂಡು ಅಲ್ಲಲ್ಲಿ ಹಿಂಗೆ ಪಟ್ಟ ಹಿಂಗೆ ಬರೋದು, ಅಷ್ಟು ಉದ್ದ. ಹಂಗನ್ನೇ ಅಲ್ಲಾಡ್ಸ್ಕೊಂಡು ಓಡಾಡ್ಕೊಂಡು ಬರ್ತಾ ಇದ್ವಿ. ಹಿಡಿಯುವುದು ಅಂತ ಜನಪದ ಮಾತದು. ಹಿಡಿಯುವಂಗೆ ಇವಾಗ ಕೆಳಗೆ ಬಿದ್ದಿರುತ್ತಲ್ಲ ರಸ, ಅದಕ್ಕೆ ನೊಣಗಳೆಲ್ಲ ಹಾಕೊಂಡು ನಾವೆಲ್ಲ ಮಾಕ್ಷಿಕರು ಮಿಚ್ಚೆಲ್ಲ. ಮಾಕ್ಷಿಕರು ಅಂದ್ರೆ ನೊಣಗಳು. ಕಡುಬು ನುಂಗೋರು ನಮ್ಮ ಹಿರಿಯರೆಲ್ಲ. ಯಾರು ನಾವೇನು ಸಾಹಿತಿಗಳನ್ನೆಲ್ಲ ಸೇವೆ ಮಾಡಿದವ್ರನ್ನ, ನಮ್ಮ ಭಾರತ ರಕ್ಷಣೆ ಮಾಡಿದಂಥವ್ರನ್ನ, ಒಂದು ಉನ್ನತವಾದ ಕೆಲಸ ಮಾಡಿದವರು ಇದ್ದಾರಲ್ಲ, ಅವರು ಬಟ್ಲ. ಇಷ್ಟು ಖಾರ ಸಿಹಿ ಅಷ್ಟಷ್ಟು ಒಪ್ಪಿರ್ತೊಡೆ ಭೋಜ್ಯ ಅಂತೆ ಜೀವಿತಮುಂ. ತಪ್ಪು ಸರಿ ಜಾಣ ಅಂದ ಕುಂದುಗಳ ಬಗೆ 20 ಸೇರೆ ರುಚಿ ಮಂಕುತಿಮ್ಮ. ತಾಸು ಭೂಸರದಿ ಕಾಂತಿ ಸೌರಭ ಮೊದಲನೆಯ ತಾಸು, ವಾಸನೆಯ ಕೊಳ ಕೊಳಚೆ ಆ ಬಳಿಕ ಮಾಸಿ ನಲು ನಲುಗಿ ಮುಳ್ಳಹುದು ಮೂರನೆಯ ತಾಸು, ಮಾಸಿ ನಲು ನಲುಗಿ ಮುಳ್ಳಹುದು ಮೂರನೆಯ ತಾಸು. ಸಂಸಾರ ಕಥೆಯದುವೆ ಮಂಕುತಿಮ್ಮ. ಕೆನಿಸುವುದು ಲೋಕ ಸಂಪರ್ಕ ಸುಖ, ಸೋಕಿದೆಡೆ ತುರಿಯ ನೆಪ್ಪಿಸುವ ತುರುಚಿ ಇದು. ತುರುಚಿ ಗೊತ್ತಾ ಇಲ್ಲಿರೋರಿಗೆಲ್ಲ? ನಮ್ಮ ಮಲೆನಾಡು ಎಲ್ಲ ಚೆನ್ನಾಗಿ ಗೊತ್ತು. ಮೈಸೂರು ಇದೆಯಾ ಅನ್ನೋ ಗೊತ್ತಿಲ್ಲ. ಇದೆಯಾ ಮೈಸೂರು ತುರುಚಿ? ಹಾ. ಸಾಕು ಸಾಕೆನಿಸುವುದು ಲೋಕ ಸಂಪರ್ಕ ಸುಖ, ಸೋಕಿದೆಡೆ ತುರಿಯ ನೆಪ್ಪಿಸುವ ತುರುಚಿ ಇದು. ತುರಿಸದಿರೇ ನೋವು ನವೆ, ತುರಿಯುತ್ತಿರೆ ಹುಣ್ಣುರಿತ, ಮೂಕನ ಅಪಹಾಸ್ಯವಿದು ಮಂಕುತಿಮ್ಮ.